Action.
Hi, welcome to Hi Jamkhandi channel. Hi Jamkhandi channel ವೀಕ್ಷಕರಿಗೆ ಸುಸ್ವಾಗತ.
ಈ ಪ್ರಪಂಚದಲ್ಲಿ ದೊಡ್ಡ ದೊಡ್ಡ ಸಾಧನೆ ಮಾಡಿದವರೆಲ್ಲ ಬರೀ ರ್ಯಾಂಕ್ ಸ್ಟೂಡೆಂಟ್ಗಳು ಮಾತ್ರ ಅಲ್ವಲ್ಲ. ಪ್ರತಿ ವರ್ಷ ಪೇಪರಲ್ಲಿ, ಟಿವಿಯಲ್ಲಿ ರ್ಯಾಂಕ್ ತಗೊಂಡವ್ರು ಮಿಂಚ್ತಾ ಇದ್ರಲ್ಲ, ಎಲ್ಲಿ ಹೋದ್ರವರೆಲ್ಲ? ತೇಜಸ್ವಿ, ಕಾರಂತರು, ಅಣ್ಣವರು, ತೆಂಡೂಲ್ಕರು, ಧೀರುಭಾಯಿ ಅಂಬಾನಿ ತರ ದೊಡ್ಡ ದೊಡ್ಡ ಅಚೀವ್ಮೆಂಟ್ ಮಾಡಿ ಲೈಮ್ಲೈಟಿಗೆ ಬಂದಿದಾರಾ? ಇಲ್ವಲ್ಲ. ಒಂದ್ ವಿಷಯ ಹೇಳ್ತೀನಿ ಕೇಳು, ಸಿಲೆಬಸ್ ನಲ್ಲಿರೋ ಲೆಸನ್ಗಳನ್ನ ಓದಿ ಬರೆದು ರ್ಯಾಂಕ್ ತಗೊಂಡಿದಾರೆ ಅಷ್ಟೇ. ನಿಂತರ ಸ್ಕೂಲಲ್ಲಿ ಫೇಲ್ ಆಗಿ ಶತದಡ್ಡ ಅನ್ಸ್ಕೊಂಡವನು ಕೂಡ ಜೀವನದಲ್ಲಿ ದೊಡ್ಡ ಸಾಧನೆ ಮಾಡಿ ಮಹಾನ್ ವ್ಯಕ್ತಿ ಅನ್ಸ್ಕೊಂಡವರು ಇದ್ದಾರೆ. ಅದೇ ರ್ಯಾಂಕ್ ತಗೊಂಡು ಜೀವನದಲ್ಲಿ ಸೋತು ಸುಣ್ಣಾದವರು ಇದ್ದಾರೆ. ಮನುಷ್ಯ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಡಿಫ್ರೆಂಟ್ ಥಾಟ್ಗಳು, ಬ್ರಿಲಿಯಂಟ್ ಐಡಿಯಾಗಳು ಯಾವ ಸ್ಕೂಲು ಕಾಲೇಜಲ್ಲಿ ಕಲ್ಸಲ್ಲ, ಯಾವ ಯೂನಿವರ್ಸಿಟಿಲೂ ಹುಟ್ಟಲ್ಲ. ಬದುಕೋ ಕಲೆನ ಈ ಸಮಾಜದಲ್ಲಿದ್ದು ನಾಲ್ಕು ಜನರ ಜೊತೆ ಬೆರ್ತ್ ಕಲ್ತ್ಕೋಬೇಕು. ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆನೇ ಮೇಲು. ಜೀವನ ಅನುಭವಕ್ಕಿಂತ ದೊಡ್ಡ ಶಿಕ್ಷಣ ಇಲ್ಲ. ನಿನ್ನರಿವೇ ನಿನ್ನ ಗುರು.
ಹಾಯ್ ಜಮಖಂಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ಲಿಂಕ್ನ ಎಲ್ಲ ಕಡೆ ತಪ್ಪದೇ ಶೇರ್ ಮಾಡಿ, ನಮಗೆ ಸಂಪೂರ್ಣ ಸಪೋರ್ಟ್ ಕೊಡಿ ಪ್ಲೀಸ್.
ಈ ಪ್ರಪಂಚದಲ್ಲಿ ದೊಡ್ಡ ದೊಡ್ಡ ಸಾಧನೆ ಮಾಡಿದವರೆಲ್ಲ ಬರೀ ರ್ಯಾಂಕ್ ಸ್ಟೂಡೆಂಟ್ಗಳು ಮಾತ್ರ ಅಲ್ವಲ್ಲ. ಪ್ರತಿ ವರ್ಷ ಪೇಪರಲ್ಲಿ, ಟಿವಿಯಲ್ಲಿ ರ್ಯಾಂಕ್ ತಗೊಂಡವ್ರು ಮಿಂಚ್ತಾ ಇದ್ರಲ್ಲ, ಎಲ್ಲಿ ಹೋದ್ರವರೆಲ್ಲ? ತೇಜಸ್ವಿ, ಕಾರಂತರು, ಅಣ್ಣವರು, ತೆಂಡೂಲ್ಕರು, ಧೀರುಭಾಯಿ ಅಂಬಾನಿ ತರ ದೊಡ್ಡ ದೊಡ್ಡ ಅಚೀವ್ಮೆಂಟ್ ಮಾಡಿ ಲೈಮ್ಲೈಟಿಗೆ ಬಂದಿದಾರಾ? ಇಲ್ವಲ್ಲ. ಒಂದ್ ವಿಷಯ ಹೇಳ್ತೀನಿ ಕೇಳು, ಸಿಲೆಬಸ್ ನಲ್ಲಿರೋ ಲೆಸನ್ಗಳನ್ನ ಓದಿ ಬರೆದು ರ್ಯಾಂಕ್ ತಗೊಂಡಿದಾರೆ ಅಷ್ಟೇ. ನಿಂತರ ಸ್ಕೂಲಲ್ಲಿ ಫೇಲ್ ಆಗಿ ಶತದಡ್ಡ ಅನ್ಸ್ಕೊಂಡವನು ಕೂಡ ಜೀವನದಲ್ಲಿ ದೊಡ್ಡ ಸಾಧನೆ ಮಾಡಿ ಮಹಾನ್ ವ್ಯಕ್ತಿ ಅನ್ಸ್ಕೊಂಡವರು ಇದ್ದಾರೆ. ಅದೇ ರ್ಯಾಂಕ್ ತಗೊಂಡು ಜೀವನದಲ್ಲಿ ಸೋತು ಸುಣ್ಣಾದವರು ಇದ್ದಾರೆ. ಮನುಷ್ಯ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಡಿಫ್ರೆಂಟ್ ಥಾಟ್ಗಳು, ಬ್ರಿಲಿಯಂಟ್ ಐಡಿಯಾಗಳು ಯಾವ ಸ್ಕೂಲು ಕಾಲೇಜಲ್ಲಿ ಕಲ್ಸಲ್ಲ, ಯಾವ ಯೂನಿವರ್ಸಿಟಿಲೂ ಹುಟ್ಟಲ್ಲ. ಬದುಕೋ ಕಲೆನ ಈ ಸಮಾಜದಲ್ಲಿದ್ದು ನಾಲ್ಕು ಜನರ ಜೊತೆ ಬೆರ್ತ್ ಕಲ್ತ್ಕೋಬೇಕು. ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆನೇ ಮೇಲು. ಜೀವನ ಅನುಭವಕ್ಕಿಂತ ದೊಡ್ಡ ಶಿಕ್ಷಣ ಇಲ್ಲ. ನಿನ್ನರಿವೇ ನಿನ್ನ ಗುರು.